Hi friends, welcome to Lakshmi kitchen room. ನಾನಿವತ್ತು ನಿಮಗೆ ಈಸಿಯಾಗಿ ಮನೇಲಿ ಸಬ್ಬಕ್ಕಿ ಪಾಯಸ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸಬ್ಬಕ್ಕಿ ಪಾಯಸ ಮಾಡೋದು ಯಾವ ಥರ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೆ ಫಸ್ಟ್ ಟೈಮ್ ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ವೀಡಿಯೋನ ಶೇರ್ ಮಾಡಿ. ಇಲ್ಲಿ ಪಾಯಸ ಮಾಡೋಕ್ಕೆ ನಾನಿಲ್ಲಿ ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ, ತುಪ್ಪ ಹಾಕ್ಕೊಂಡು ಈಗ ಸ್ವಲ್ಪ ಒಂದು ಅರ್ಧ ಲೀಟ್ರ್ ಹಾಲು ಹಾಕೋತಾ ಇದ್ದೀನಿ. ಹ್ಞೂ ನಿಮಗೆ ಪಾಯಸ ಎಷ್ಟು ಬೇಕೋ ಅಷ್ಟಕ್ಕೆ ನೀರನ್ನು ಹಾಕೊಳ್ಳಿ. ತೆಳ್ಳೆ ಬೇಕು ಅಂದರೆ ಹಾಕೋಬೋದು, ಜಾಸ್ತಿ ಬೇಡ ಅಂತಂದರೆ ಅರ್ಧ ಲೀಟ್ರ್ ಹಾಲೇ ಸಾಕು. ನಾನಿಲ್ಲಿ ಎರಡಚ್ಚು ಬೆಲ್ಲ ಹಾಕ್ಕೊಂಡು ಯೂಸ್ ಮಾಡ್ತಾ ಇರೋದ್ರಿಂದ ಅರ್ಧ ಲೀಟ್ರ್ ಹಾಲು ಹಾಕಿದ್ದೀನಿ. ಬೆಲ್ಲನ ನಾನು ಆಲ್ರೆಡಿ ಕರಗಿಸಿಟ್ಟಿದ್ದೀನಿ, ಯಾಕೆಂದರೆ ಬೆಲ್ಲದಲ್ಲಿ ಒಂದೊಂದು ಸಲ ಕಸಗಳು ಬರುತ್ತೆ, ಒಂದು ಸ್ವಲ್ಪ ಕಲ್ಲು ಬರುತ್ತಲ್ಲ, ಅದಕ್ಕೆ ಈ ಥರ ನೀರು ಹಾಕಿ ಕರಗಿಸಿದ್ದೀನಿ. ಇದನ್ನು ಸೋದಿಸ್ಕೊಂಡ್ರೆ ಇದರಲ್ಲೂ ನೀರು ಬರುತ್ತೆ. ಸೊ ಹಂಗಾಗಿ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ನಂತರ ಸಿಹಿ ನೋಡಿಕೊಂಡು ನಾವು ನೀರು ಜಾಸ್ತಿ ಹಾಕ್ಬಿಟ್ರೆ ಮತ್ತೆ ಮತ್ತೆ ಬೆಲ್ಲ ಹಾಕಬೇಕಾಗುತ್ತೆ. ಸೊ ಹಂಗಾಗಿ ಹಾಕಿದ್ದೀನಿ. ಇದಕ್ಕೆ ನಾನು ಅಂದರೆ ಹುರಿದಿರುವಂಥ ಶಾವಿಗೆ ಪ್ಯಾಕೆಟ್ ತೊಗೊಂಡಿದ್ದೀನಿ, ಹಂಗಾಗಿ ನಾನು ಹುರಿದಿಲ್ಲ. ಹುರಿದೇ ಇರುವಂಥ ಶಾವಿಗೆ ಪ್ಯಾಕೆಟ್ ತೊಗೊಂಡ್ರೆ ನೀವು ಫಸ್ಟೇ ತುಪ್ಪ ಹಾಕಿ ಗೋಡಂಬಿ ಹಾಕೋಕ್ಕೂ ಮೊದಲೇ ಇದನ್ನು ಶಾವಿಗೆ ಪ್ಯಾಕೆಟ್ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ನಂತರ ಗೋಡಂಬಿ ದ್ರಾಕ್ಷಿ ಹಾಕೋಬೇಕು, ಸೀದೋಗ್ಬಿಡುತ್ತೆ ಇಲ್ಲ ಅಂದರೆ. ಸೊ ಹಂಗಾಗಿ ನಾನು ಇಲ್ಲಿ ಹುರಿದಿರುವಂತಹ ಶಾವಿಗೆ ತೊಗೊಂಡಿರೋದ್ರಿಂದ ನಾನು ಫಸ್ಟ್ ಹುರಿದಿಲ್ಲ. ಇವಾಗ ನೆಕ್ಸ್ಟು ನಾನು ಇದಕ್ಕೆ ಸಬ್ಬಕ್ಕಿನ ನಾನು ಒಂದು ಸ್ವಲ್ಪ ನಾವು ಆವಾಗಲೇ ನೀರಲ್ಲಿ ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ನೀರಲ್ಲಿ ನೆನೆ ಹಾಕಿದ್ರೆ ಸ್ವಲ್ಪ ಬೇಗ ಬೇಯುತ್ತೆ. ಸೊ ಹಂಗಾಗಿ ನೆನೆ ಹಾಕಬೇಕು. ಹಿಂಗೆ ಹಾಕ್ಬಿಟ್ರೆ ನೀವು ಎಷ್ಟೇ ಬೇಯಿಸಿದ್ರು ಬೇಯಲ್ಲ. ಇದು ನೀರಲ್ಲಿ ನೆನೆ ಹಾಕಿದ್ರೆ ಸಬ್ಬಕ್ಕಿ ಪಾಯಸ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ನೀರಲ್ಲಿ ನೆನೆ ಹಾಕಿದ್ದೀನಿ. ಈಗ ಹಾಲು ಮತ್ತು ಬೆಲ್ಲ ಕುದಿಯುವಾಗ ಇದನ್ನು ಹಾಕೋಬೇಕು. ಆವಾಗಲೇ ಕರಗಿಸಿರುವಂಥ ಬೆಲ್ಲನ ಈ ಥರ ಸೋದಿಸ್ಕೋತೀನಿ. ಒಂದು ಉಂಡೆ ಬೆಲ್ಲ ತೊಗೊಂಡಿರೋದು ಕಾಲು ಕೆ ಜಿ ತೊಗೊಂಡಿದ್ದೆ ನಾನು. ನಾ ಅಚ್ಚು ಲೆಕ್ಕ ಹೋದರೆ ಎರಡು ಎರಡರಿಂದ ಎರಡೂವರೆ ಹೆಚ್ಚಷ್ಟಾಗುತ್ತೆ ನೋಡಿ. ಈ ಥರ ಕಸ ಎಲ್ಲ ಬರುತ್ತೆ ಅನ್ನೋದ್ರ ಸಲುವಾಗ್ಲೇ ಫಸ್ಟು ಬೆಲ್ಲನ ಕರಗಿಸ್ಕೊಂಡು ಈ ಥರ ಸೋದಿಸ್ಕೊಬೇಕು. ಪ್ಲಾಸ್ಟಿಕ್ ಜಾಲರಿ ತೊಗೊಬೇಡಿ ದಯವಿಟ್ಟು, ಇದು ಕಬ್ಬಿಣದ್ದು ಸ್ಟೀಲ್ ಜಾಲರಿ. ಸೊ ಹಂಗಾಗಿ ನಾನು ಇದರಲ್ಲಿ ಸೋದಿಸ್ಕೊಂಡಿರೋದು. ಇವಾಗ ಇದನ್ನೆಲ್ಲ ಕುದಿ ಬರಲಿ, ನಂತರ ನಾವು ಇದಕ್ಕೆ ಸಬ್ಬಕ್ಕಿನ ನೆನೆ ಹಾಕಿರೋದನ್ನು ಹಾಕೋಬೇಕು. ನೋಡಿ, ಈಗ ಈ ಥರ ಕುದೀತಾ ಇರುವಾಗ ಈ ಥರ ಸೀಮೆ ಅಕ್ಕಿ ಅಂತೀವಿ ನಾವು, ಕೆಲವು ಕಡೆ ಸಬ್ಬಕ್ಕಿ ಅಂತಾರೆ. ಸೊ ಹಂಗೆ ಸಬ್ಬಕ್ಕಿನ ನೆನೆ ಹಾಕಿರೋದನ್ನ ಹಾಕೋತಾ ಇದ್ದೀನಿ. ಆಲ್ರೆಡಿ ಸಬ್ಬಕ್ಕಿನ ನೆನೆ ಹಾಕಿರೋದ್ರಿಂದ ಜಾಸ್ತಿ ಹೊತ್ತು ಬೇಯೋಕೆ ಟೈಮ್ ತಗೊಳ್ಳಲ್ಲ. ಈ ಥರ ಇರಬೇಕಾದ್ರೇ ನಾವೀಗ ಹುರಿದಿರುವಂಥ ಶಾವಿಗೆನ ಹಾಕೋಬೇಕು. ನಾನು ರೋಸ್ಟ್ ಮಾಡಿರುವಂಥ ಶಾವಿಗೆ ತೊಗೊಂಡಿದ್ದೀನಿ, ಸೊ ಅದನ್ನೇ ಹಾಕೋತೀನಿ. ಸ್ವಲ್ಪನೇ ಹಾಕೋಬೇಕು, ತುಂಬ ಗಟ್ಟಿಯಾಗ್ಬಿಟ್ರೆ ಅದು ಪಾಯಸನೇ ಅನ್ಸಲ್ಲ. ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ತುಂಬ ಸಣ್ಣದು ನಾನು ತೊಗೊಂಡಿರುವಂತಹ ಶಾವಿಗೆ ಪ್ಯಾಕೆಟು ವರ್ಮಿಚಿಲ್ಲಿ ರೋಸ್ಟೆಡ್ದು. ಸೊ ಹಂಗಾಗಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಬೇಕು ಅಂತಂದರೆ ಮತ್ತೆ ಹಾಕೋಬೋದು, ಬೇಗ ಬೇಯುತ್ತೆ ಇದು.
ಸ್ವಲ್ಪ ತೆಳುವಾಗಿದ್ದರೆ ಪಾಯಸ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದು ಬೇಯಲಿ ಫಸ್ಟು, ಆಮೇಲೆ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಹೆಸರುಬೇಳೆ ಪಾಯಸ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಸೊ ಇವಾಗ ಇದು ಕುದಿಲಿ, ಸಣ್ಣ ಉರಿ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ನಾನು ಶಾವಿಗೆನ ಹಾಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಪ್ಯಾಕೆಟಲ್ಲಿ ಈ ಥರದ್ದು ಒಂದು ಪ್ಯಾಕೆಟಲ್ಲಿ ಅರ್ಧ ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿಯಾಗುತ್ತೆ. ಇವಾಗ ಚೆನ್ನಾಗಿ ಬೆಂದಮೇಲೆ ತುಂಬ ಗಟ್ಟಿಯಾಗ್ಬಿಡುತ್ತೆ. ಸೊ ಹಂಗಾಗಿ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಇರಲಿ ಸಾಕು, ಇಷ್ಟೇ. ಇವಾಗ ನಿಲ್ಲಿಸ್ತೀನಿ. ಉರಿ ಸಣ್ಣಗೆ ಮಾಡಿಬಿಟ್ಟು ಬೇಯಲಿ ಅದು. ಇವಾಗ ಹಿಂಗೆ ಕುದೀತಾ ಇರಬೇಕಾದ್ರೆ ಸ್ವಲ್ಪ ಟೇಸ್ಟ್ ನೋಡ್ಕೊಳ್ಳಿ. ಸಿಹಿ ಕಡಿಮೆ ಆಯಿತು ಅಂದರೆ ಬೇಕು ಅಂದರೆ ಸ್ವಲ್ಪ ಶುಗರ್ ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಶುಗರ್ ಯೂಸ್ ಮಾಡಿಲ್ಲ, ಬರೀ ಬೆಲ್ಲ ಮಾತ್ರ ಹಾಕಿ ಮಾಡ್ತಾ ಇರೋದು. ನೀವು ಮತ್ತೆ ಬೇಕು ಅಂತಂದರೆ ಇನ್ನೂ ಒಂದು ಸ್ವಲ್ಪ ಬೆಲ್ಲನ ಪಕ್ಕದ ಸ್ಟೌವಲ್ಲಿ ಇಟ್ಕೊಂಡು ಸ್ವಲ್ಪ ಬಿಸಿ ಮಾಡಿಕೊಂಡು ಹಾಕೊಳ್ಳಿ. ಆಮೇಲೆ ನಂತರ ನೀರು ಗೀರು ಜಾಸ್ತಿ ಹಾಕ್ಬಿಟ್ರೆ. ಇವಾಗ ಇದು ಕುದೀಲಿ ನೋಡಿ, ರೆಡಿ ಆಯಿತು ಪಾಯಸ. ನೋಡಿ, ಈ ಥರ ಈಸಿಯಾಗಿ ಮನೇಲೇ ಪಾಯಸ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡಿದ್ರಲ್ವ. ಫಸ್ಟ್ ಟೈಮ್ ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋರು ವೀಡಿಯೋನ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ಆಗಿರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. Thank you friends.